ಭಜನೆ ಬ್ಯಾಡ, ಸ್ವಲ್ಪ ಹುಡುಗರಿಗೆ ಮನರಂಜನೆ ಭಜನೆ ಬೇಕಂತ.
ಬೇಕಂತ.
ನಿನ್ನ ರಾಗ, ನಿನ್ನ ಲಯ, ನಿನ್ನ ಚಾಲ ಕೇಳಿದ್ರೆ ನಿದ್ದೆ ಬರಕತ್ತೈತೋ ಇವತ್ತು ಮಾಸನಿಗ್ಯಾಗ.
ಕರೆಕ್ಟ್ ವಿಡಿಯೋ ಮಾಡಿ ಹಿಂಗ ಮಾಸ್ತರ್ ಅಂದಷ್ಟೇ.
ಕೇಳ ಸಂಗು ಮಾಸ್ತರ, ಭಜನಿ ಎಬ್ಸುವುದನ್ನ ಕಲಾ ಇರಬೇಕ. ನಿನ್ನೆ ಮೊನ್ನೆ 3 ದಿನ ಮನ್ಯಾಗ ಮಕ್ಕೊಂಡು ಬಂದ್ರು ಮತ್ತು ಇಲ್ಲಿ ದೈವ ಮಲಗ ಸಾಕತ್ತಿ ಎಲ್ಲೋ ನಾಚಿಕೇಡಿ.
ನಾಚಿಕೆಡಿ.
ಭಜನಿ ಮಾಡಿದ್ರೆ ಧೂಳು ಹೇಳಬೇಕು. ನಾವು ಕಸರ್ ಕಿಟ್ಕೊಂಡು ಬಂದ್ರು ಬಡಾರಲ್ಲ ಅಲ್ಲ. ಇಲ್ಲ, ನಿನಗೆ ಹೆಂಗ ಬೇಕು ಹಂಗ ಮಾಡ್ತೇವೆ. ಮೊದಲು ಎಬಸು, ನಿನ್ ಹೆಣ ಎತ್ತಲಿ. ಮೌನೇಶಪ್ಪ ಬಡಿಗೆರ ಸಾಕಿರ ನಮ್ಮ ಮಾಸನಗಿ ನಮ್ಮ ಕಲೆ ಮೆಚ್ಚಿ 50 ಕೊಟ್ಟಾರ ಬಾರಿ ಆದಿ. ಕುರ್ತ ವೀರಾಪುರ ಸೂರ್ಯ ಕೋಟಿ ಹೋರಿ ಮಾಲೀಕರು ಅವರು ಸಹ ಇವತ್ತೊಂದು ಕೊಟ್ಟಾರ ಬಾರಿ ದಿನ. ವೀರಾಪುರ ಸಿಪಾಯಿ ದಂಗೆ ಹೋರಿಯ ಸವಿ ನೆನಪಿಗಾಗಿ ಅಭಿಮಾನಿಗಳು 105 ರೂಪಾಯಿ ಕೊಟ್ಟಾರವ್ರಿಗೆ ತುಂಬಾ ಬಾರಿ ಆದೇನ. ಕೇಳ ನನ್ನ ಹತ್ತಿ ಮುತ್ತುರ ಸಂಗು, ಬಾಯಿಲೆ ಬಡಾಯಿ ಎದುರು ಲಡಾಯಿ ಆಗಬೇಡ. ಮಾತಾಡ ದೊಡ್ಡ ದೊಡ್ಡ ಮಾತಾಡ್ತಿ ಏನ ಮತ್ತು ಹಗನಗಿತ್ತಿ ಹಬ್ಬ ಮಾಡಿದ್ರ ಮನಿಗಂಡು ಉಪವಾಸ ಮಾಡ್ಕೊಂಡು ನಿಂತಂತ ಹಂಗ್ಯಾಕ ಹಗನ ಮಾಡಾಕತ್ತಿ ನನ್ನ ಹಬ್ಬ ಮಾಡಾಕೆ? ಕೇಳ ಧೃತರಾಷ್ಟ್ರ, ನಿನ್ನ ಮಕ್ಕಳು ಹುಟ್ಟಿದ ಮ್ಯಾಗ ಮಣಿಯಾಗ
ಮಣಿಯಾಗ
ಏನು ಮನೋರಂಜನೆ ಬರ್ತೈತಿ? ಇದನ್ನ ಸ್ವಲ್ಪ ಕೇಳ, ಇದು ಸ್ವಲ್ಪ ಉಪ್ಪಿಗೆ ಹಾಕ್ತಾರಷ್ಟೇ. ಇವರಪ್ಪಗ ಕಣ್ಣಿಲ್ಲದ ಹೊಟ್ಟಿ ಬ್ಯಾನಿ, ಇವ್ರವ್ವ ಊರಾಗ ಮಹಾರಾಣಿ, ಇವರವ್ವ ಊರಾಗ ಮಹಾರಾಣಿ, ಕಣ್ಣ ಕಾಣಲಿಲ್ಲಂದ್ರು ಆಗ್ಯಾಳ ಗರ್ಭಿಣಿ.
ನಿಮ್ಮ ಅಪ್ಪನ ಹೊಡೆತ ಚಲೋನ ಐತಿ. ನಿಮ್ಮ ಅಪ್ಪನಕ್ಕಿಂತ ಮೊದಲ ಹಿಂದ ಕತ್ತಿ ಮದುವೆ ಆಗಿರ್ತಾಳ ಆಕಿ. ಆ ಕತ್ತಿ ಹೊಡ್ತಾರ ಚಲೋ ಐತಿ ನಿಮ್ಮ ಅವ್ವಗ. ಅವಾಗ ನೀವು 100 ಮಂದಿ ಹುಟ್ಟಿರಿ. ನಿಮ್ಮ ಅಪ್ಪನ ಹೊಡ್ತ ಹುಟ್ರಿ ಅಂತ ನೀನ್ ತಿಳ್ಕೊಂಡಿ. ಹಿಂದೊಂದ್ ಕತ್ತಿ ಲಗ್ನ ಆಗಿರ್ತಾಳ ಆಕಿ, ಅದನ್ನು ಹೇಳ್ತಾನೆ ನಿನಗ. ನಿಮ್ಮ.